ಈಗ ಹೇಳಿ ಸಾಂಗ್ ಅಂತ ಇದ್ದೀರಾ? ಸಾಂಗ್ ಇಲ್ಲ, ಸ್ಟೋರಿ ಹೇಳಿದೆ. ಶಿವಂದು ಸ್ಟೋರಿ ಹೇಳಿದೆ ಸಿಸ್ಟರ್, ಚೆನ್ನಾಗಿತ್ತು ಸ್ಟೋರಿ. 9 ಕತೆಗಳ ಥರ ಇತ್ತು, ಚೆನ್ನಾಗಿತ್ತು. ನೀವು ಇರಬೇಕಾಗಿತ್ತು. 1 ಗಂಟೆಗೆಕ್ಕಿಂತ ಮುಂಚೆನೇ ನಾನು ಸ್ಟಾರ್ಟ್ ಮಾಡಿದೆ ಕತೆ, ಚೆನ್ನಾಗಿತ್ತು. ನೀವು ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು. ಇವಾಗ ಏನು ಹೇಳಿ ಕತೆ ಅಲ್ಲ, ಹಾಡು ಹೇಳಬೇಕು, ಯಾವುದು ಹೇಳಲಿ? ಶಿವಂದೇ ಒಂದು ಸಾಂಗ್ ನೋಡ್ತೀನಿ ರೀ, ಹೇಳೋಕ್ಕೆ ಟ್ರೈ ಮಾಡ್ತೀನಿ ಶಿವಂದು. Thank you. ಪರವಾಗಿಲ್ಲ ಸಿಸ್ಟರ್, ಒಂದೊಂದು ಮೆಸೇಜ್ ಹಾಕಿ ಆನಲ್ಲಿ ಇರಿ. ಓಕೆ, ಹೇಳ್ತೀನಿ. ನೀಡು ಶಿವ, ನೀಡು ಶಿವ, ನೀಡು ಶಿವ, ನೀಡು ಶಿವ. ಓಕೆ, ಬೇರೆ ಚೇಂಜ್ ಮಾಡ್ತೀನಿ ರೀ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಶನಿಕ, ಬಾಳಲ್ಲಿ ಬಡಿ ವಾರವೇಕೆ? ನೀನಿತ್ತ ಕಾಯ ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣಿನೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಮಳಿಗೆ ಕೊಟ್ಟರೆ ಮರದಡಿಯೇ ಇಟ್ಟು, ನಾನಂತೂ ನಿನ್ನ ಲಾರೆ. ಸಾರಂಗ ಮನಕ್ಕೆ ನೂರಾರು ಬಯಕೆ, ಮುಂದಿಟ್ಟು ನುಡಿಸೋದು ನಾ ಕಾರಣೆ, ಮುಂದಿಟ್ಟು ನುಡಿಸೋದು ನಾ ಕಾಣೆ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.